ಬನ್ನಿ, ಈ ದಿನ ಎಕ್ಸೆಲ್ನಲ್ಲಿ ಇಲ್ಲಿರುವಂತಹ ಫಸ್ಟ್ ನೇಮ್ ಮತ್ತು ಲಾಸ್ಟ್ ನೇಮ್ ಇವೆರಡನ್ನು ಸೇರಿಸಿ ಒಂದೇ ಸೆಲ್ನಲ್ಲಿ ಹೇಗೆ ಮಾಡ್ಬೋದು ಎಂಬುದನ್ನು ನೋಡೋಣ. ಮೊದಲಿಗೆ ಇಲ್ಲಿರುವಂಥ ಎಲ್ಲ ಹೆಸರುಗಳನ್ನ ಡಿಲೀಟ್ ಮಾಡ್ಕೊತೀನಿ. ಈ ರೀತಿಯಾಗಿ ಸೆಲೆಕ್ಟ್ ಮಾಡಿಕೊಂಡು ಡಿಲೀಟ್ ಕೊಡ್ತೀನಿ. ನಂತರ ಇಲ್ಲಿ ಫುಲ್ ನೇಮ್ ಅಂದರೆ ಫಸ್ಟ್ ನೇಮ್ ಮತ್ತು ಲಾಸ್ಟ್ ನೇಮ್ ಎರಡೂ ಸೇರಿ ಬರಬೇಕಾಗತ್ತೆ. ಅದಕ್ಕೊಂದು ಫಂಕ್ಷನ್ ನೇಮ್ ಬರಿಬೇಕಾಗತ್ತೆ. ಫಂಕ್ಷನ್ ನೇಮ್ ಬಂದು CONCATENATE ಅಂತ ಹೇಳ್ಬಿಟ್ಟು ಈಕ್ವಲ್ಸ್ ಫಾರ್ಮುಲಾ ಯೂಸ್ ಮಾಡಿ ಬರಿಬೇಕಾಗತ್ತೆ. C O N C A T E N A T E, concatenate ಅಂತ ಅನ್ನೋದು ಎರಡು ಹೆಸರುಗಳನ್ನು ಜೋಡಣೆ ಮಾಡೋದಕ್ಕೆ ಯೂಸ್ ಮಾಡುವಂಥ ಒಂದು ಫಂಕ್ಷನ್ನು. ಇಲ್ಲಿ ನಮಗೆ ಫಸ್ಟ್ ನೇಮ್ ಎಲ್ಲಿದೆ ಅಂತಂದರೆ ಬಿ ಟು ಸೆಲ್ಲಲ್ಲಿದೆ. ಸೊ ಬಿ ಟು ಕೊಡ್ತೀನಿ. B two comma next second name ಅಂದರೆ ಲಾಸ್ಟ್ ನೇಮ್ ಎಲ್ಲಿದೆ ಅಂತಂದರೆ ಸಿ ಟು ಅಲ್ಲಿದೆ. ಸೊ ಹಾಗಾಗಿ ಸಿ ಟು ಅಂತ ಹೇಳಿ ಕೊಡ್ತೀನಿ. ಸಿ ಟು ಕೊಟ್ಟು ಎಂಟರ್ ಕೊಟ್ಟಾಗ ಏನಾಗುತ್ತೆ, ಎರಡು ಒಟ್ಟಿಗೆ ಬರುತ್ತೆ. ಆದರೆ ಇಲ್ಲಿ ಸ್ಪೇಸ್ ಬರೋದಿಲ್ಲ. ಫಸ್ಟ್ ನೇಮ್ ಆದಮೇಲೆ ಒಂದು ಸ್ಪೇಸ್ ಬಾರ್ ಬೇಕು ಅಂತಂದರೆ ಇಲ್ಲಿ ಬಿ ಟು ಕಾಮ ಆದಮೇಲೆ ಒಂದು ಇನ್ವರ್ಟೆಡ್ ಕಾಮ ಓಪನ್ ಮಾಡಿ ಒಂದು ಸ್ಪೇಸ್ ಕೊಡಿ, ಮತ್ತೆ ಒಂದು ಇನ್ವರ್ಟೆಡ್ ಕಾಮ ಕ್ಲೋಸ್ ಮಾಡಿ, ಮತ್ತೆ ಒಂದು ಕಾಮ ಕೊಡಿ, ಆಮೇಲೆ ಎಂಟರ್ ಕೊಡಿ. ನೋಡಿ, ಈ ರೀತಿಯಾಗಿ ಫಸ್ಟ್ ನೇಮ್ ಆದಮೇಲೆ ಲಾಸ್ಟ್ ನೇಮಿಗೆ ಸ್ಪೇಸ್ ಬರುತ್ತೆ. ಆಮೇಲೆ ಜಸ್ಟ್ ಏನಿಲ್ಲ, ಜಸ್ಟ್ ಇದನ್ನು ಡ್ರ್ಯಾಗ್ ಮಾಡಿದ್ರೆ ಆಯಿತು, ಫಸ್ಟ್ ನೇಮ್ ಮತ್ತು ಲಾಸ್ಟ್ ನೇಮ್ ಎರಡು ಕೂಡ ಒಟ್ಟಿಗೆ ಬರುತ್ತೆ.